ಬೆಳಿಗ್ಗೆಯಿಂದ ಆಲ್ಮೋಸ್ಟು ನಮ್ಮದು ಆಪ್ರೇಷನ್ಸು ಸ್ವಲ್ಪ ತುಂಬ ಡಲ್ ಇತ್ತು. ಈಗ ಸ್ವಲ್ಪ ಆಪ್ರೇಷನ್ ಸ್ವಲ್ಪ ಆಕ್ಟಿವ್ ಆಗಿ ಕಾಣ್ತಾ ಇದೆ.
ಆಕ್ಟಿವ್ ಆಗಿದೆ.
ಡ್ರೈವರ್ ಕಂಡಕ್ಟ್ರು ಬರ್ತಾ ಇದ್ದಾರೆ ಡ್ಯೂಟಿಗೆ. ಬರೋರ್ನೆಲ್ಲರಿಗೂ ನಾವು ಕನ್ವಿನ್ಸ್ ಮಾಡಿ ಮನವೊಲಿಸಿ ಡ್ಯೂಟಿ ಮಾಡೋದಕ್ಕೆ ಅವರಿಗೆ ಧೈರ್ಯ ತುಂಬಿ ಕಳಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಚಾಮರಾಜನಗರ ಡಿಪೋಯಿಂದ ಸುಮಾರು ಇಪ್ಪತ್ತೇಳು ಗಾಡಿಗಳು ಹೋಗಿದೆ. ಸೊ ಈಗ ಆಪ್ರೇಷನ್ಸ್ ಎಲ್ಲ ಡ್ರೈವರ್ ಕಂಡಕ್ಟರ್ ಬರ್ತಿರೋದ್ರಿಂದ ಸ್ವಲ್ಪ ನಾರ್ಮಲ್ ಆಗ್ಬೋದು ಅನ್ನೋ ಒಂದು ಮನಸ್ಥಿತಿ ನಮ್ಮದು. ಬಂದವ್ರನ್ನೆಲ್ಲ ನಾವು ಸ್ವಲ್ಪ ಧೈರ್ಯ ತುಂಬಿ ಕನ್ವಿನ್ಸ್ ಮಾಡಿ ಅಪೀಲ್ ಮಾಡಿ ಕಳಿಸುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಬೇರೆ ಬೇರೆ ಡಿಪೋಗಳು ಸರ್ ಇದು.
ಆ ಗುಂಡ್ಲು ಗುಂಡ್ಲುಪೇಟೆಲ್ಲೂ ಕೂಡ ಆಗ್ತಾ ಇದೆ.
ಕೊಳ್ಳೇಗಾಲ ಮತ್ತು ಗುಂಡ್ಲುಪೇಟೆ
ಗುಂಡ್ಲುಪೇಟೆಯಲ್ಲಿ ಇಪ್ಪತ್ತೆಂಟು ಗಾಡಿ ಹೋಗಿದೆ. ಕೊಳ್ಳೇಗಾಲದಲ್ಲಿ ಹದಿನೈದು ಗಾಡಿ, ಇಲ್ಲಿವರೆಗೆ ಹದಿನೈದು ಗಾಡಿ ಹೋಗಿದೆ. ಸ್ವಲ್ಪ ಕೊಳ್ಳೇಗಾಲದಲ್ಲಿ ಈಗ ಫೋನ್ ಮಾಡಿ ಎಲ್ಲರನ್ನೂ ಕರೆಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ನ್ಯೂಲಿ ಅಪಾಯಿಂಟೆಡ್ ಏನಾದ್ರು ತಗೋತಾ ಇದ್ದೀರಾ ಹೇಗೆ ಅವರು?
ಇಲ್ಲ, ನ್ಯೂಲಿ ಅಪಾಯಿಂಟೆಡ್ ಆಲ್ರೆಡಿ ನಮ್ಮಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ. ನೂರ ಎಪ್ಪತ್ತೈದು ಜನ ನಮ್ಮ ಡಿವಿಷನ್ಗೆ ಹೊಸಬ್ರು ರಿಕ್ರೂಟ್ಮೆಂಟ್ ಆಗಿ ಬಂದಿದ್ದರು. ಅವ್ರಿಗೆ ಎಲ್ಲರಿಗೂ ಫೋನ್ ಮಾಡಿದ್ದೀವಿ, ಅವರು ಬರ್ತಾ ಇದ್ದಾರೆ. ಸುಮಾರು ಜನ ಬಂದಿದ್ದಾರೆ. ಅವ್ರಿಗೂ ಕರೆಸಿ ಡ್ಯೂಟಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾವ್ಯಾವ ಮಾರ್ಗಗಳಿಗೀಗ ಬಸ್ ಹೋಗ್ತಾ ಇದೆ ಸರ್?
ಈಗ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಟ್ರಾಫಿಕ್ಕು ಕೂಡ ಕಡಿಮೆ ಇರೋದ್ರಿಂದ ಯಾವ ಕಡೆಗೆ ಜನ ಇದ್ದಾರೆ, ಯಾವ ಕಡೆಗೆ ಡಿಮ್ಯಾಂಡ್ ಇದೆ, ಆ ಕಡೆ ನಾವು ಆಪ್ರೇಟ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಮೈಸೂರು, ಬೆಟ್ಟ, ಬೆಂಗಳೂರು, ಗುಂಡ್ಲುಪೇಟೆ, ಕೊಳ್ಳೇಗಾಲ ಈ ಹಾಸ್ಪಿಟಲ್ಗೆ ಅಲ್ಲಿ ಸ್ವಲ್ಪ ಎಲ್ಲಿ ನೀಡ್ ಬೇಸ್ಡ್ ಆಪ್ರೇಷನ್ಸು ಎಲ್ಲಿ ಜನ ಇದ್ದಾರೆ ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳನ್ನ ಇಟ್ಕೊಂಡು ಯಾವ ಕಡೆಗೆ ಜನ ಇದ್ದಾರೆ ಆ ಕಡೆಗೆ ಆಪ್ರೇಟ್ ಮಾಡುವಂಥ ಪ್ರಯತ್ನ
ಮಲೆ ಮಹದೇಶ್ವರ ಬೆಟ್ಟ.
ಸರ್, ಗ್ರಾಮಾಂತರ ಭಾಗಕ್ಕೆ ಏನು?
ಮಾಡ್ತಾ ಇದ್ದೀವಿ. ಗ್ರಾಮಾಂತರ ಭಾಗಕ್ಕೆ ಬೆಳಿಗ್ಗೆ ಕೂಡ ಸ್ಕೂಲ್ ಟೈಮಿಂಗ್ಸಲ್ಲಿ ಮಕ್ಕಳಿಗೆ ಏನು ಅನುಕೂಲ ಆಗೋ ರೀತಿಯಲ್ಲಿ ನಾನು ಸರ್ವಿಸ್ ಕೊಡೋದಕ್ಕೆ ನಾನೇ ಬಸ್ ಸ್ಟ್ಯಾಂಡಲ್ಲಿದ್ದು ಖುದ್ದು ಆಪ್ರೇಟ್ ಮಾಡಿದ್ದೀವಿ. ಮಕ್ಕಳಿಗೆ ಯಾವುದೇ ಈಗ ಆದರ್ಶ ಸ್ಕೂಲು, ನರ್ಸಿಂಗ್ ಸ್ಕೂ ಇದಕ್ಕೆ ಕಾಲೇಜಿಗೆ ಹೋಗ್ತಕ್ಕಂಥ ಸ್ಟೂಡೆಂಟ್ಸು ಅವರಿಗೂ ಕೂಡ ಸರ್ವಿಸ್ ಕೊಡುವಂಥ ಪ್ರಯತ್ನ ಬೆಳಗ್ಗೆಯಿಂದ ನಾವು ಮಾಡ್ತಾ ಇದ್ದೀವಿ.
ಸದ್ಯಕ್ಕೆ ಯಾವುದೇ ಪ್ರಯಾಣಿಕರಿಗೆ ತೊಂದರೆ
ಯಾವುದು ತೊಂದರೆ ನಮಗಂತೂ ಯಾವುದು ಫೋನ್ ಕಾಲ್ ಕೂಡ ಬಂದಿಲ್ಲ ಸರ್, ನಮಗೆ ಈ ಥರ ತೊಂದರೆ ಆಗಿದೆ ಅನ್ನೋ ಲೆಕ್ಕಕ್ಕೆ ಯಾವುದು ಕಾಲ್ ಬಂದಿಲ್ಲ. ಏನು ಮಿನಿಮಮ್ ಬೇಸಿಕ್ ಫೇಸ್ ಸರ್ವಿಸ್ ಕೊಡುವಂಥವಿದ್ದು ಅದನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ.
ಸರ್, ಚಾಲಕರು ಹಾಗೂ ನಿರ್ವಾಹಕರು ಕೆಲವರು ಬೆಳಗ್ಗೆ ಕೂಡ ಸಂಪರ್ಕಕ್ಕೆ ಸಿಗ್ತಾ ಇರಲಿಲ್ಲ, ಸ್ವಿಚ್ ಆಫ್ ಆಗಿತ್ತು. ಈಗ ರೆಸ್ಪಾನ್ಸ್ ಯಾವ ರೀತಿಯಾಗಿದೆ ಸರ್?
ಇಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ. ಈಗ ಬಸ್ ಸ್ಟ್ಯಾಂಡಲ್ಲೇ ನಾವು ತಾವು ಕೂಡ ನಮ್ಮ ಜೊತೆಲಿದ್ರಿ, ನೋಡಿದ್ವಿ. ಅಲ್ಲಿ ಸುಮಾರು ಗಾಡಿಗಳು ಬಸ್ ಸ್ಟ್ಯಾಂಡಲ್ಲಿದ್ದು ಅವ್ರನ್ನೆಲ್ಲರಿಗೂ ಫೋನ್ ಮಾಡಿ ಕರೆಸಿ ಅವರಿಗೆ ಮನವೊಲಿಸಿ ಕಾಲ ಆಪರೇಷನ್ ಕಾರ್ಯಾಚರಣೆ ಮಾಡೋದಕ್ಕೆ ಹೇಳಿದ್ದೀವಿ, ಮಾಡ್ತಾ ಇದ್ದಾರೆ.
ಸರ್, ಟಿಲ್ ಇಲ್ಲಿವರೆಗೂ ಎಷ್ಟು ಆ ಬಸ್ ಆಪ್ರೇಟ್ ಆಗಿದೆ ಸರ್?
ಇಲ್ಲಿವರೆಗೂ ಡಿವಿಷನಿಂದ ಟೋಟಲ್ ನಮ್ಮ ಮೂರು ಡಿಪೋಯಿಂದ ಅರವತ್ತೆರಡು ಬಸ್ಗಳು ಆಪ್ರೇಟ್ ಆಗಿದೆ.
ಡಿವಿಷನ್, ಮೂರು ಡಿವಿಷನ್ ಓವರ್ ಆಲ್ ಎಂಟೈರ್ ಅರವತ್ತೆರಡು ಆಗಿದೆ.
ಹೌದು ಹೌದು, ಹಂತ ಹಂತವಾಗಿ ನಾವು ಇಂಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಂತ ಹಂತವಾಗಿ.